ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. 2024ರ ಕೇಂದ್ರ ಸರ್ಕಾರದ ಮಧ್ಯಂತರ ಬಜೆಟ್ ಫೆಬ್ರವರಿ ತಾರೀಕಿನಂದು ಮಂಡನೆ ಆಗಿರುವಂಥದ್ದು, ಘೋಷಣೆ ಆಗಿರುವಂಥದ್ದು. ಮಹಿಳೆಯರಿಗೆ, ರೈತರಿಗೆ ಮತ್ತೆ ಯುವ ಜನತೆಯನ್ನು ಇಲ್ಲಿ ಗುರಿಯಾಗಿ ಇಟ್ಕೊಂಡು ಇಲ್ಲಿ ಬಜೆಟ್ ಅನ್ನ ಮಂಡನೆ ಮಾಡಿರುವಂಥದ್ದು. ಇದರಲ್ಲಿ ಮಹಿಳೆಯರಿಗೆ, ರೈತರಿಗೆ ಮತ್ತೆ ಯುವ ಜನತೆಗೆ ಒಂದು ವಿಶೇಷವಾದಂತಹ ಬಜೆಟ್ ಅನ್ನ ಮಂಡನೆ ಮಾಡಿರುವಂಥದ್ದು. ಸೊ ಅದರ ಬಗ್ಗೆ ಇವಾಗ ನೋಡ್ತಾ ಹೋಗೋಣ. ಅಂತ ಒಂದು ಭರ್ಜರಿ ಒಂದು ಬಜೆಟ್ ಏನಲ್ಲ ಇದು. ಸೊ ಒಂದು ಸಾಧಾರಣ ಒಂದು ಬಜೆಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತುಂಬಾ ನಿರೀಕ್ಷೆಗಳು ಇದ್ವು ಎಲ್ಲರಿಗೂ ಕೂಡ, ಆದ್ರೆ ಆ ಒಂದು ನಿರೀಕ್ಷೆಗಳು ಅಷ್ಟು ಮಟ್ಟಿಗೆ ತಲುಪಿಲ್ಲ ಅಂತಾನೆ ಹೇಳ್ಬೋದು. ಆದ್ರೆ ಮಹಿಳೆಯರಿಗೆ, ರೈತರಿಗೆ ಇಲ್ಲಿ ಒಂದು ಉತ್ತಮವಾದಂತಹ ಘೋಷಣೆಯನ್ನ ಮಾಡಿರುವಂತದ್ದು. ಸೊ ಇದ್ರ ಬಗ್ಗೆ ನಿಮ್ಗೆ ಇವಾಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಸೊ ನಿಮಗೆ ಒಂದು ಸ್ಕಿಪ್ ಮಾಡೋದು ಕೂಡ ನಿಮ್ಗೆ ಇನ್ನೊಂದು ಅರ್ಥ ಆಗೋದಿಲ್ಲ. ಸೊ ಅದಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ರೀತಿಯಾದಂಥ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಮತ್ತೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ಸೊ ಇವಾಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಲಖ್ಪತ್ ದೀದಿ ಯೋಜನೆ. ಮಹಿಳೆಯರ ಸಬಲೀಕರಣಕ್ಕೂ ಇಲ್ಲಿ ಹೆಚ್ಚಿನ ಒತ್ತನ್ನು ಕೂಡ ನೀಡಲಾಗಿದೆ. 3 ಕೋಟಿ ಮಹಿಳೆಯರನ್ನು ಲಖ್ಪತ್ ಅಂದ್ರೆ ಲಕ್ಷಪತಿ ದೀದಿ ಮಾಡುವ ಗುರಿಯನ್ನು ಬಜೆಟ್ ಭಾಷಣದಲ್ಲಿ ಪ್ರಸ್ತಾಪಿಸಿದ್ದಾರೆ nirmala sitharam ಅವರು. ಸ್ನೇಹಿತರೆ, ನಿಮ್ಗೆ ಕೆಲವು ದಿನಗಳ ಹಿಂದೆನೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ, ಎಷ್ಟು ಜನ ನೋಡಿದ್ರೋ ಇಲ್ವೋ ಗೊತ್ತಿಲ್ಲ. ಲಖ್ಪತ್ ದೀದಿ ಯೋಜನೆ ಅಂದ್ರೆ ಮಹಿಳೆಯರಿಗೆ ಆರ್ಥಿಕವಾಗಿ ಆದಾಯ ಬರುವಂತೆ ಮಾಡುವುದು ಲಖ್ಪತ್ ದೀದಿ ಯೋಜನೆಯ ಮುಖ್ಯ ಉದ್ದೇಶ ಆಗಿರುವಂತದ್ದು. ಅಂತಂದ್ರೆ ಮಹಿಳೆಯರ ಸ್ವಸಹಾಯ ಸಂಘಗಳು ಏನಿರ್ತವೆ, ನಿಮ್ಮ ಕಡೆಗಳಲ್ಲಿ ಸ್ವಸಹಾಯ ಸಂಘಗಳು ಅಂತ ಇರ್ತವೆ. ಸೊ ಓಕೆನಾ, ಆ ಒಂದು ಸ್ವಸಹಾಯ ಸಂಘಗಳ ಮೂಲಕ ಮಹಿಳೆಯರಿಗೆ ಡ್ರೋನ್ ಅನ್ನ ಕೊಟ್ಟು, ಸೊ ಓಕೆನಾ, ಮಹಿಳೆಯರಿಗೆ ಡ್ರೋನ್ ಅನ್ನ ಕೊಟ್ಟು ಆ ಡ್ರೋನ್ಗೆ ಬೇಕಾದಂತಹ ಅದನ್ನ ನಿಯಂತ್ರಣ ಮಾಡೋದು ಹೆಂಗೆ, ಆಪರೇಟ್ ಮಾಡೋದು ಹೇಗೆ, ಅದಕ್ಕೆ ರಿಪೇರಿ ಮಾಡೋದು ಹೇಗೆ, ಇದೆಲ್ಲ ಟ್ರೈನಿಂಗ್ ಅನ್ನ ಕೊಟ್ಟು ಸೊ ರೈತರಿಗೆ ಆ ಒಂದು ಡ್ರೋನ್ಗಳನ್ನ ಬಾಡಿಗೆ ಕೊಡುವಂಥದ್ದು. ಏನಕ್ಕೆ ಬಾಡಿಗೆ ಕೊಡುವಂಥದ್ದು? ಔಷಧಿ ಸಿಂಪಡಣೆಗಾಗಿರ್ಬೋದು, ಕೃಷಿ ಚಟುವಟಿಕೆಗಾಗಿರ್ಬೋದು. ಸೊ ಈ ರೀತಿಯಾದಂತಹ ಕೃಷಿ ಚಟುವಟಿಕೆಗಳಿಗೆ ಬಾಡಿಗೆಯನ್ನು ಕೊಟ್ಟು ಆದ್ರಿಂದ ಆದಾಯ ಬರುವಂತೆ ಮಾಡುವಂಥದ್ದು ಇದು ಒಂದು ಲಖ್ಪತ್ ದೀದಿ ಯೋಜನೆ. ನಾನು ನಿಮ್ಗೆ ಸುಮಾರು ದಿನಗಳ ಹಿಂದೆನೇ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಸೊ ಅದೇ ರೀತಿಯಾಗಿ ಇಲ್ಲಿ 3 ಕೋಟಿ ಮಹಿಳೆಯರನ್ನು ಲಕ್ಷಪತಿ ದೀದಿ ಮಾಡುವ ಗುರಿಯನ್ನು ಈ ಒಂದು ಬಜೆಟ್ ನಲ್ಲಿ ಘೋಷಣೆ ಮಾಡಿರುವಂತದ್ದು. ಸೊ ಇಲ್ಲಿ ನಿಮ್ಗೆ ಸಿಂಪಲ್ ಆಗಿ ಒಂದು ಬಜೆಟ್ ನಲ್ಲಿ ಏನೆಲ್ಲ ಘೋಷಣೆ ಆಗಿದೆ ಅನ್ನೋದ್ರ ಬಗ್ಗೆ ಮಾತ್ರ ಇಲ್ಲಿ ಹೇಳ್ತಾ ಇದ್ದೀನಿ. ಡೀಟೇಲ್ ಆಗಿ ಹೋಗೋದಿಕ್ಕೆ ಹೋಗೋದಿಲ್ಲ. ಇದ್ರ ಬಗ್ಗೆ ನಿಮ್ಗೆ ಮುಂದಿನ ವಿಡಿಯೋಗಳಲ್ಲಿ, ಮುಂದೆ ಬರುವಂತ ವಿಡಿಯೋಸ್ಗಳಲ್ಲಿ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಸೊ ಅದರ ಅಧಿಕೃತವಾಗಿ ಮಾಹಿತಿ ಬಂದ ನಂತರ ಇಲ್ಲಿ ಘೋಷಣೆ ಮಾಡಿದ್ದಾರೆ ಅಷ್ಟೇ, ಬಟ್ ಇದ್ರ ಬಗ್ಗೆ ಇನ್ನೂ ಏನು ಕೂಡ ಡೀಟೇಲ್ ಆಗಿ ಕೊಟ್ಟಿಲ್ಲ. ಸೊ ಓಕೆನಾ, ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಆಶಾ ಕಾರ್ಯಕರ್ತರಿಗೆ ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಆಯುಷ್ಮಾನ್ ಯೋಜನೆಯನ್ನ ವಿಸ್ತರಣೆ ಮಾಡುವಂತಹ ಒಂದು ಘೋಷಣೆಯನ್ನ ಮಾಡಿದರೆ, ದೇಶದ ವಿವಿಧ ರಾಜ್ಯಗಳಲ್ಲಿ ಕೆಲಸ ಮಾಡುತ್ತಿರುವಂತಹ ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಆಯುಷ್ಮಾನ್ ಭಾರತ್ ಯೋಜನೆಯನ್ನು ವಿಸ್ತರಣೆ ಮಾಡುವ ಮೂಲಕ ಹಣಕಾಸು ಸಚಿವೆ nirmala sitharam ಅವರು ಆ ಬಂಪರ್ ಯೋಜನೆ ಘೋಷಣೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅಂದ್ರೆ ಇಲ್ಲಿ ಯಾರು ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಮತ್ತೆ ಸಹಾಯಕಿಯರು, ಸೊ ಓಕೆನಾ, ಇವ್ರಿಗೂ ಕೂಡ ಇನ್ನು ಮುಂದೆ ಆಯುಷ್ಮಾನ್ ಯೋಜನೆಯನ್ನ ಮಾಡಿಸ್ಬೋದು. ಅಂದ್ರೆ 5 ಲಕ್ಷವರೆಗಿನ ಒಂದು ಉಚಿತ ಚಿಕಿತ್ಸೆ ಏನು ಸಿಗುತ್ತೆ ಸರ್ಕಾರಿ ಮತ್ತೆ ಖಾಸಗಿ ಆಸ್ಪತ್ರೆಗಳಲ್ಲಿ, ಆ ಒಂದು ಯೋಜನೆಯನ್ನು ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರು ಇವರು ಕೂಡ ಇನ್ಮೇಲಿಂದ ಈ ಒಂದು ಯೋಜನೆಯನ್ನ ಪಡೆಯುವಂತಹ ಒಂದು ಘೋಷಣೆಯನ್ನ ಮಾಡಿರುವಂತದ್ದು. ಸೊ ಓಕೆನಾ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಮುಂದಿನ 5 ವರ್ಷಗಳಲ್ಲಿ 2 ಕೋಟಿ ಮನೆಗಳ ನಿರ್ಮಾಣ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ನಿರ್ಮಿಸಲಾಗುತ್ತಿರುವ 3 ಕೋಟಿ ಮನೆ ಸದ್ಯದಲ್ಲೇ ಪೂರ್ಣ. ಸೊ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ನಿರ್ಮಿಸಲಾಗುತ್ತಿರುವ 3 ಕೋಟಿ ಈಗ ಆಲ್ರೆಡಿ ಸದ್ಯದಲ್ಲೇ ಪೂರ್ಣ ಆಗುತ್ತಂತೆ ಇನ್ನು 3 ಕೋಟಿ ಮನೆಗಳು. ಇನ್ನು ಮುಂದಿನ 5 ವರ್ಷಗಳಲ್ಲಿ ಇನ್ನೂ 2 ಕೋಟಿ ಮನೆಗಳ ನಿರ್ಮಾಣ ಗುರಿಯನ್ನು ಹೊಂದಲಾಗಿದೆ. 2 ಕೋಟಿ ಇನ್ನೇನು ಮನೆಗಳು ಬಾಕಿ ಇದಾವೆ, ಇನ್ 2 ಕೋಟಿ ಮನೆಗಳು ಮುಂದಿನ 5 ವರ್ಷಗಳಲ್ಲಿ ನಾವು ಪೂರ್ಣ ಮಾಡ್ತೀವಿ ಅಂತ ಇಲ್ಲಿ ಘೋಷಣೆಯನ್ನ ಮಾಡಿರುವಂತದ್ದು. ಇನ್ನು ನೆಕ್ಸ್ಟ್ ಬಾಲಕಿಯರಿಗೆ ಗರ್ಭಾಶಯ ಕ್ಯಾನ್ಸರ್ ಲಸಿಕೆಯನ್ನು ಹಾಕಲಾಗುತ್ತದೆ ಅಂತ ಇಲ್ಲಿ ಘೋಷಣೆಯನ್ನ ಮಾಡಿರ್ತದೆ. ಅಂದ್ರೆ ಏನಕ್ಕೆ ಲಸಿಕೆ ಹಾಕ್ತಾರೆ ಅಂತ ನೋಡೋದಾದ್ರೆ ಗರ್ಭಕಂಠದ ಕ್ಯಾನ್ಸರ್ ತಡೆಗಟ್ಟೋದಕ್ಕೋಸ್ಕರ ಇಲ್ಲಿ ಕ್ಯಾನ್ಸರ್ ಆಗುತ್ತೆ. ಗರ್ಭಕಂಠದ ಕ್ಯಾನ್ಸರ್ ಅಂತ ಒಂದು ಕ್ಯಾನ್ಸರ್ ಇದೆ. ಆ ಒಂದು ಕ್ಯಾನ್ಸರ್ನ ತಡೆಗಟ್ಟೋದಕ್ಕೆ 9ರಿಂದ 14 ವರ್ಷ ವಯಸ್ಸಿನ ಹುಡುಗಿಯರಿಗೆ ಲಸಿಕೆ ಹಾಕಲು ಸರ್ಕಾರ ಉತ್ತೇಜನ ನೀಡಲಾಗಿದೆ ಎಂದು ಹೇಳಿದರು. ಇನ್ನು 9ರಿಂದ 14 ವರ್ಷದ ವಯಸ್ಸಿನ ಹುಡುಗಿಯರಿಗೆ ಲಸಿಕೆಯನ್ನು ಪ್ರೋತ್ಸಾಹಿಸುತ್ತದೆ ಎಂದು ಸೀತಾರಾಮ್ ಅವರು, nirmala sitharam ಅವರು ತಿಳಿಸ್ಕೊಟ್ಟಿರುವಂತದ್ದು. ಅದೇ ಗರ್ಭಕಂಠದ ಕ್ಯಾನ್ಸರ್ ಬರದೇ ಇರಲಿ ಅಂದ್ಬಿಟ್ಟು ಅದನ್ನು ತಡೆಗಟ್ಟೋದಕ್ಕೋಸ್ಕರ ಇಲ್ಲಿ 9ರಿಂದ 14 ವರ್ಷದ ವಯಸ್ಸಿನ ಹುಡುಗಿಯರಿಗೆ ಲಸಿಕೆಯನ್ನ ಹಾಕುವಂತ ಘೋಷಣೆಯನ್ನ ಇಲ್ಲಿ ಮಾಡಿರುವಂತದ್ದು. ಇನ್ನು ನೆಕ್ಸ್ಟ್ 300 ಯೂನಿಟ್ ಉಚಿತ ವಿದ್ಯುತ್ ನೀಡುವ ಘೋಷಣೆಯನ್ನು ಕೂಡ ಮಾಡಿದ್ದಾರೆ. 1 ಕೋಟಿ ಬಡವರ ಮನೆಗಳಿಗೆ ಪ್ರತಿ ತಿಂಗಳು 300 ಯೂನಿಟ್ ಉಚಿತ ವಿದ್ಯುತ್ ಅನ್ನು ನೀಡುವ ಘೋಷಣೆಯನ್ನ ಮಾಡಿದ್ದಾರೆ. ಅಂದ್ರೆ ಯಾರು ಅತಿ ಬಡವರು ಇರ್ತಾರೆ, ಸೊ ಅಂತವರಿಗೆ ಇಲ್ಲಿ 300 ಯೂನಿಟ್ ಪ್ರತಿ ತಿಂಗಳು ಉಚಿತ ವಿದ್ಯುತ್ ಅನ್ನು ನೀಡುವ ಘೋಷಣೆಯನ್ನ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಹೋಗಲ್ಲ. ಇದ್ರ ಬಗ್ಗೆ ಅಧಿಕೃತವಾಗಿ ಹೆಚ್ಚಿನ ಮಾಹಿತಿ ಸಿಕ್ಕಿದಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಏನೆಲ್ಲ ಬಜೆಟ್ ಘೋಷಣೆ ಆಗಿದೆ ಅನ್ನೋದ್ರ ಬಗ್ಗೆ ಮಾತ್ರ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಓಕೆನಾ. ಸೊ ಮೀನುಗಾರರಿಗೆ, ಸೊ ನೆಕ್ಸ್ಟ್ ಮೀನುಗಾರರಿಗೆ ನೆರವು, 55 ಲಕ್ಷ ಉದ್ಯೋಗ ಸೃಷ್ಟಿ. ಪ್ರಧಾನಮಂತ್ರಿಯ ಮತ್ಸ್ಯ ಸಂಪದ ಯೋಜನೆಯಿಂದ, ಅದು ತಪ್ಪಾಗಿದೆ, ಮತ್ಸ್ಯ ಸಂಪದ ಯೋಜನೆಯಿಂದ ಮೀನುಗಾರರಿಗೆ ನೆರವು ಸಿಗುತ್ತೆ. ಅದರ ಜೊತೆಗೆ 55 ಲಕ್ಷ ಉದ್ಯೋಗ ಸೃಷ್ಟಿಯಾಗುತ್ತೆ. ಈ ಪ್ರಸ್ತುತ ವಾರ್ಷಿಕ ಅಂದ್ರೆ ಪ್ರಸ್ತುತ ಈ ಒಂದು ವರ್ಷದಿಂದಲೇ ಇದು ಜಾರಿಗೆ ಆಗುತ್ತಂತೆ, ಇದು ಜಾರಿಗೆ ಬರುತ್ತೆ ಅಂತ ಇಲ್ಲಿ ತಿಳಿಸಿರುವಂತದ್ದು. ಸೊ ಮೀನುಗಾರರ ಅಭಿವೃದ್ಧಿಗಾಗಿ ರೂಪಿಸಲಾಗಿರುವ ಮತ್ಸ್ಯ ಸಂಪದ ಯೋಜನೆಯಿಂದ 55 ಲಕ್ಷ ಹೊಸ ಉದ್ಯೋಗ ಸೃಷ್ಟಿ ಹೊಂದಲಾಗಿದೆ ಮತ್ತು ಮೀನುಗಾರರಿಗೆ ಹೊಸ ಮೀನುಗಾರಿಕೆಗೆ ಹೊಸ ಸಚಿವಾಲಯ ಆರಂಭ ಮಾಡುವುದಾಗಿ. 55 ಲಕ್ಷ ಉದ್ಯೋಗ ಸೃಷ್ಟಿ ಮತ್ತೆ ಇಲ್ಲಿ ಹೊಸ ಒಂದು ಸಚಿವಾಲಯ, ಸೊ ಓಕೆನಾ, ಅದನ್ನು ಕೂಡ ಇಲ್ಲಿ ಪ್ರಾರಂಭ ಮಾಡ್ತಾರಂತೆ. ಸೊ ಓಕೆನಾ, ಅದು ಈ ವರ್ಷದಿಂದ ಕೂಡ ಜಾರಿಗೆ ಬರುತ್ತೆ ಅಂತ ಇಲ್ಲಿ ತಿಳಿಸಿರುವಂತದ್ದು. ಸೊ ಇನ್ನು ನೆಕ್ಸ್ಟ್, ಆದಾಯ ತೆರಿಗೆ ನಿಯಮದಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಇಲ್ಲಿ ಯಾವುದು ಜಾಸ್ತಿನೂ ಮಾಡಿಲ್ಲ ಅಂತಾನೆ ಹೇಳ್ಬೋದು, ಮತ್ತೆ ಯಾವುದು ಕಮ್ಮಿನೂ ಮಾಡಿಲ್ಲ ಅಂತಾನೆ ಹೇಳ್ಬೋದು. ಕೇಂದ್ರದ ಈ ಬಜೆಟ್ ನಲ್ಲಿ ವೈಯಕ್ತಿಕ ಆದಾಯ ತೆರಿಗೆ ಆಗಿರ್ಬೋದು, ಮತ್ತೆ ನೇರ ಮತ್ತು ಪರೋಕ್ಷ ಆದಾಯ ತೆರಿಗೆ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಮತ್ತೆ ಡೈರೆಕ್ಟ್ ಟ್ಯಾಕ್ಸ್ ಮತ್ತೆ ಇಂಡೈರೆಕ್ಟ್ ಟ್ಯಾಕ್ಸ್ ಅಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆಯನ್ನ ಮಾಡಿಲ್ಲ. ಸೊ ಏನು 7 ಲಕ್ಷದವರೆಗಿನ ಆದಾಯಕ್ಕೆ ಯಾವುದೇ ತೆರಿಗೆ ಇರ್ಲಿಲ್ವಲ್ಲ, ಅದನ್ನೇ ಇಲ್ಲಿ ಕಂಟಿನ್ಯೂ ಮಾಡಿದರೆ ಇಲ್ಲಿ 7 ಲಕ್ಷದವರೆಗಿನ ಆದಾಯಕ್ಕೆ ಯಾವುದೇ ರೀತಿಯಾದಂತಹ ತೆರಿಗೆ ಇಲ್ಲ. ಇದು same as it is ಹಾಗೆ ಇರುತ್ತೆ. ಸೊ ಇನ್ನು ನೆಕ್ಸ್ಟ್ ನೋಡೋದಾದ್ರೆ, ಸೊ ಇನ್ನು ಇತರೆಯಾಗಿ ಬಜೆಟ್ ಅಲ್ಲಿ ಮಂಡನೆ ಆಗಿರುವಂತದ್ದು ಎಲೆಕ್ಟ್ರಿಕ್ ವಾಹನಗಳಿಗೆ ಪ್ರೋತ್ಸಾಹವನ್ನು ನೀಡಲಾಗುತ್ತದೆ ಮತ್ತು ಅವುಗಳ ಉತ್ಪಾದನೆಗೆ ಹಾಗೂ ಚಾರ್ಜಿಂಗ್ ಸ್ಟೇಷನ್ಗಳನ್ನ ಇಲ್ಲಿ ಹೆಚ್ಚಿಸುವಂತೆ ಸರ್ಕಾರವು ತೀರ್ಮಾನಿಸಿದೆ. ಅಂದ್ರೆ ಎಲೆಕ್ಟ್ರಿಕ್ ವಾಹನಗಳಿಗೆ ಪ್ರೋತ್ಸಾಹವನ್ನು ನೀಡಲಾಗುತ್ತೆ, ಅಂದ್ರೆ ಅದಕ್ಕೆ ಎನ್ಕರೇಜ್ ಅನ್ನ ಕೊಡ್ತಾರಂತೆ. ಸೊ ಅವುಗಳ ಉತ್ಪಾದನೆಗೆ ಹಾಗೂ ಚಾರ್ಜಿಂಗ್ ಸ್ಟೇಷನ್ಗಳನ್ನು ಹೆಚ್ಚಿಸುವಂತೆ, ಉತ್ಪಾದನಾ ಘಟಕ ಮತ್ತು ಚಾರ್ಜಿಂಗ್ ಸ್ಟೇಷನ್ಗಳು, ಪೆಟ್ರೋಲ್ ಸ್ಟೇಷನ್ ಯಾವ ರೀತಿ ಇದೆಯಲ್ಲ ಅದೇ ರೀತಿಯಾಗಿ ಚಾರ್ಜಿಂಗ್ ಸ್ಟೇಷನ್ಗಳನ್ನು ಕೂಡ ಇಲ್ಲಿ ಹೆಚ್ಚಿಗೆ ಮಾಡುವಂತಹ ಒಂದು ತೀರ್ಮಾನವನ್ನು ಕೂಡ ಇಲ್ಲಿ ಕೇಂದ್ರ ಸರ್ಕಾರ ತಗೊಂಡಿರುವಂತದ್ದು. ಸೊ ಅಷ್ಟೇ ಅಲ್ಲದೆ ಹಳೆ ರೀತಿಯ ರೈಲ್ವೆ ಬೋಗಿಗಳನ್ನು ಒಂದೇ ಭಾರತ್ ರೈಲಿನಂತೆ ಮಾರ್ಪಡಿಸಲಾಗುವುದು ಎಂದು ಆದೇಶ ನೀಡಿದೆ. ಅಂದ್ರೆ ಹಳೆಯ ರೀತಿಯ ರೈಲ್ವೆ ಬೋಗಿಗಳು ಏನಿದಾವಲ್ಲ, ಸೊ ಅದನ್ನ ಒಂದೇ ಭಾರತ್ ಯಾವ ರೀತಿ ಇದೆ, ಸೊ ಆ ರೀತಿಯಾದಂತಹ ರೈಲನ್ನು ಮಾರ್ಪಡಿಸುವುದಕ್ಕೆ, ಆ ರೀತಿಯಾದಂತಹ ರೈಲನ್ನ ಮಾಡೋದಕ್ಕೆ ಇಲ್ಲಿ ಆದೇಶವನ್ನು ಕೂಡ ನೀಡಿದಾರಂತೆ. ಪ್ರಧಾನ ಮಂತ್ರಿ ಮತ್ಸ್ಯ ಸಂಪದ ಯೋಜನೆಯನ್ನು ವಿಸ್ತರಿಸಲಾಗುವುದು. ಅಷ್ಟೇ ಅಲ್ಲದೆ ಹಾಲಿನ ಡೈರಿಗಳ ಸಂಖ್ಯೆಯನ್ನು ಹೆಚ್ಚಿಸಲಾಗುವುದು ಮತ್ತು ಅವರಿಗೆ ಪ್ರೋತ್ಸಾಹ ಧನವನ್ನು ನೀಡಲಾಗುತ್ತದೆ. ಇಲ್ಲಿ ಹಾಲಿನ ಡೈರಿಗಳ ಸಂಖ್ಯೆ, ಹಾಲಿನ ಡೈರಿ ಇರುತ್ತಲ್ಲ, ಆ ಒಂದು ಹಾಲಿನ ಡೈರಿಗಳ ಸಂಖ್ಯೆಯನ್ನು ಅಂದ್ರೆ ಇನ್ನೂ ಹೆಚ್ಚಿಗೆ ಮಾಡುವಂಥದ್ದು. ಸೊ ಹಳ್ಳಿ ಕಡೆಗಳಲ್ಲಿ ಅಥವಾ ಎಲ್ಲಿ ಅವಶ್ಯಕತೆ ಇರುತ್ತೆ ಅಲ್ಲಿ ಹಾಲಿನ ಡೈರಿಗಳನ್ನು ಹೆಚ್ಚಿಗೆ ಮಾಡುವಂಥದ್ದು. ಸೊ ಇನ್ನು ನೆಕ್ಸ್ಟ್ PM Fasal Bima ಯೋಜನೆಯ ಅಡಿಯಲ್ಲಿ 4 ಕೋಟಿ ಕೃಷಿಕರಿಗೆ ಬೆಳೆ ವಿಮೆಯನ್ನು ನೀಡಲಾಗುವುದು. ಕಾಲುಬಾವಿ ರೋಗವನ್ನು ತಡೆಗಟ್ಟಲು ಸರ್ಕಾರದಿಂದ ಕ್ರಮವನ್ನು ಕೈಗೊಳ್ಳಲಾಗುವುದು. ಇಲ್ಲಿ PM Fasal Bima ಯೋಜನೆ ಅಡಿಯಲ್ಲಿ 4 ಕೋಟಿ ಕೃಷಿಕರಿಗೆ ಬೆಳೆ ವಿಮೆಯನ್ನು ಕೂಡ ನೀಡಲಾಗುತ್ತಂತೆ. ಕಾಲುಬಾವಿ ರೋಗ ಅಂತ ಇದೆ, ಅದನ್ನು ತಡೆಗಟ್ಟೋದಕ್ಕೆ ಸರ್ಕಾರದ ಕ್ರಮವನ್ನು ಕೂಡ ಕೈಗೊಳ್ಳಲಾಗುತ್ತದಂತೆ. ಸೊ ಇನ್ನು ನೆಕ್ಸ್ಟ್ ಲಾಸ್ಟ್ನೇದು, ಲಕ್ಷದ್ವೀಪಗಳಲ್ಲಿ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಒಲವನ್ನು ನೀಡಿದ್ದಾರೆ. ಅಲ್ಲಿ ಮೂಲಸೌಕರ್ಯಗಳಿಗೆ ಗಮನವನ್ನು ಹರಿಸಲಾಗುವುದು. ಅಷ್ಟೇ ಅಲ್ಲದೆ ರಾಜ್ಯದಲ್ಲಿ ಪ್ರವಾಸೋದ್ಯಮಕ್ಕೆ ಬಡ್ಡಿ ರಹಿತ ಸಾಲವನ್ನು ಕೂಡ ನೀಡಲಾಗುವುದು. ಲಕ್ಷದ್ವೀಪಗಳಲ್ಲಿ ನಿಮಗೆ ರೀಸೆಂಟ್ ಆಗಿ ಸುಮಾರು ಒಂದು ಕಾಂಟ್ರವರ್ಸಿಗಳಾಗಿರ್ಬೋದು, ಮಾಲ್ಡೀವ್ಸ್ ಮತ್ತೆ ಲಕ್ಷದ್ವೀಪ. ಸೊ ಅದೆಲ್ಲ ನಿಮಗೆ ಗೊತ್ತೇ ಇದೆ. ಸೊ ಅಲ್ಲಿನ ಪ್ರವಾಸೋದ್ಯಮಕ್ಕೆ ಅಂದ್ರೆ ಲಕ್ಷದ್ವೀಪದ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಒಲವನ್ನು ನೀಡುತ್ತೆ. ಅಂದ್ರೆ ಅಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತೀವಿ ಅಂತ ಇಲ್ಲಿ ಹೇಳಿರುವಂತದ್ದು. ಸೊ ಅಲ್ಲಿ ಮೂಲ ಸೌಕರ್ಯಗಳಿಗೆ ಗಮನ ಹರಿಸಲಾಗುವುದು, ಅಂದ್ರೆ ಅಭಿವೃದ್ಧಿ ಕಡೆಗೆ ಇಲ್ಲಿ ಗುರಿಯನ್ನ ಇಟ್ಕೊಂಡಿದ್ದಾರೆ.
ಸೊ ಅಷ್ಟೇ ಅಲ್ಲದೆ ರಾಜ್ಯದಲ್ಲಿ ಪ್ರವಾಸೋದ್ಯಮಕ್ಕೆ ಬಡ್ಡಿ ರಹಿತ ಸಾಲ, ಅಂದ್ರೆ ಪ್ರವಾಸೋದ್ಯಮವನ್ನು ಉತ್ತೇಜನ ಮಾಡೋದಕ್ಕೆ, ಪ್ರವಾಸೋದ್ಯಮದ ಉದ್ಯಮಕ್ಕೆ ಇಲ್ಲಿ ಬಡ್ಡಿ ರಹಿತ ಸಾಲವನ್ನು ಕೂಡ ನೀಡಲಾಗುತ್ತದೆ ಅಂತ ಇಲ್ಲಿ ಬಜೆಟ್ ಮಂಡನೆಯಲ್ಲಿ ಘೋಷಣೆ ಮಾಡಿರುವಂಥದ್ದು. ಸೊ ಇದಿಷ್ಟು ಮೇನ್ ಆಗಿರುವಂತಹ ಬಜೆಟ್ ಮಂಡನೆ ಆಗಿರುವಂಥದ್ದು. ಇದು ಮುಖ್ಯ ಅಂಶಗಳಂತಾನೆ ಹೇಳ್ಬೋದು. ಸೊ ಇದಿಷ್ಟು ಬಜೆಟ್ ಮಂಡನೆಯಲ್ಲಿರುವ ಮುಖ್ಯ ಅಂಶಗಳಾಗಿದ್ವು. ಸೊ ಇವುಗಳ ಬಗ್ಗೆ ನಿಮಗೆ ಮುಂದಿನ ದಿನಗಳಲ್ಲಿ, ಮುಂದಿನ ವಿಡಿಯೋಸ್ಗಳಲ್ಲಿ ನಿಮಗೆ ಒಂದೊಂದಾಗಿ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡುವ ಮುಖಾಂತರ ತಿಳಿಸಿ, ಒಳ್ಳೆಯ ಮಾರ್ಗದಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.